ಎಲ್ಲರಿಗೂ ನಮಸ್ಕಾರ. Snehanuraga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ರುಚಿಕರವಾದ ಹಾಗೂ ಆರೋಗ್ಯಕರವಾದ dryfruit laddu ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬನ್ನಿ ಇವಾಗ dryfruit laddu ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ. ಇಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಸುಮಾರು 1/4 kgಯಷ್ಟು ನಾನು ಇಲ್ಲಿ ತಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಸನ್ಫ್ಲವರ್ ಸೀಡ್ಸ್, ಹಾಗೆಯೇ ಅಂಜೂರ ಎಲ್ಲದು ಒಂದು ಸುಮಾರು 1/4 kgಯಷ್ಟು ಇಲ್ಲಿ ತಗೊಂಡಿದ್ದೀನಿ. ನಿಮಗೆ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನೆಲ್ಲ ನೀವು ತಗೊಳ್ಬೋದು. ಇಲ್ಲಿ ನೋಡಿ, ಆಪ್ರಿಕಾಟ್ಸ್ ತಗೊಂಡಿದ್ದೀನಿ, ಅಂದರೆ ಸಕ್ಕರೆ ಬಾದಾಮಿ, ಪಿಸ್ತಾ, ಬ್ಲ್ಯಾಕ್ ರೈಸಿನ್ಸ್, ಹಾಗೆಯೇ ಪಂಪ್ಕಿನ್ ಸೀಡ್ಸ್, ವಾಲ್ನಟ್ಸ್, ಹಾಗೆ ಉತ್ತುತ್ತೆ ಎಲ್ಲದನ್ನು ತಗೊಂಡಿದ್ದೀನಿ. ಸೀಡ್ಸನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ dryfruit laddu. ಹಾಗೆ ಪಾಕ ಮಾಡ್ಕೊಳ್ಳೋದಕ್ಕೆ ಬೆಲ್ಲ ಬೇಕಾಗತ್ತೆ, ಹಾಗೆ ರುಚಿಗೆ ಏಲಕ್ಕಿ, ಸ್ವಲ್ಪ ಜಾಪತ್ರೆ, ಜಾಯಿಕಾಯಿ, ಹಾಗೆಯೇ ಕೊಬ್ಬರಿ ತುರಿದು ತಗೊಬೇಕಾಗತ್ತೆ. ಹಾಗೆ ಮೇಯ್ನಾಗಿ ನಾವಿಲ್ಲಿ ಡೇಟ್ಸ್ ಅಂತಂದರೆ ಖರ್ಜೂರನ ಬಳಸ್ಕೋತೀವಿ. ಹಾಗೆ ಚಕ್ಕೆ ಲವಂಗ ಸ್ವಲ್ಪ, ಹಾಗೆ ಗಸಗಸೆ ಸ್ವಲ್ಪ ನಾವು ಬಳಸ್ಕೋತೀವಿ. ಹಾಗೆ ಡ್ರೈ ಫ್ರೂಟ್ಸನ್ನೆಲ್ಲ ನಾವು ಕರೆದು ತೆಗೆದಿಟ್ಕೊಳ್ಳೋದಕ್ಕೆ ತುಪ್ಪ ಬೇಕಾಗತ್ತೆ. ಬನ್ನಿ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕಟರ್ನ ಬಳಸ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟರ್ನ ಬಳಸೋದ್ರಿಂದ ಬೇಗ ನಾವು ಕಟ್ ಮಾಡ್ಬೋದು ಡ್ರೈ ಫ್ರೂಟ್ಸ್ಗಳನ್ನು. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲಡ್ಡು ಅಲ್ಲಿ ಡ್ರೈ ಫ್ರೂಟ್ಸ್ಗಳು ಬಾಯಿಗೆ ಸಿಗತ್ತೆ, ಆವಾಗ ತಿನ್ನೋಕ್ಕೆ ಚೆನ್ನಾಗಿರತ್ತೆ. ನಿಮಗೆ ಈ ರೀತಿ ಬಾಯಿಗೆ ಸಿಗೋದು ಬೇಡ ಅಂತಂದರೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ ಪೌಡರ್ ಕೂಡ ಮಾಡ್ಕೊಳ್ಬೋದು ಡ್ರೈ ಫ್ರೂಟ್ಸನ್ನು, ಅದು ಒಂಥರ ಚೆನ್ನಾಗಿರತ್ತೆ. ಆದರೆ ನನಗೆ ಈ ರೀತಿಯಾಗಿ ಕಟ್ ಮಾಡಿ ಹಾಗೆ ಅದು ಒಂಥರ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಇಷ್ಟ ಆಗತ್ತೆ, ಹಾಗೆ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಡ್ರೈ ಫ್ರೂಟ್ಸ್ಗಳೆಲ್ಲ ಅಂತೂ ತುಂಬಾ ಆರೋಗ್ಯಕರವಾದದ್ದು ಅಂತ ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಈ ರೀತಿಯಾಗಿ ಉಂಡೆಗಳನ್ನು ಮಾಡಿಕೊಂಡು ದಿನ ಒಂದೊಂದು ಉಂಡೆ ತಿನ್ನೋದ್ರಿಂದ ನಮ್ಮ ಹೆಲ್ತನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಬೋದು. ಈಗ ನೋಡಿ, ವಾಲ್ನಟ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವ ರೀತಿಯಾಗಿ ಮೆದುಳಿನ ಶೇಪಲ್ಲೇ ಇರುತ್ತಲ್ವ, ಇದು ಯಾವ ಶೇಪಲ್ಲಿರುತ್ತೋ ಅದು ಆ ಆರ್ಗನಿಗೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಹಾಗಾಗಿ ವಾಲ್ನಟ್ಸ್ನ ತಿನ್ನೋದ್ರಿಂದ ಬುದ್ಧಿಶಕ್ತಿ ಚುರುಕಾಗತ್ತೆ ಅಂತ ಹೇಳ್ತಾರೆ.
ಹಾಗೆಯೇ ಅಂಜೂರನ ಕೂಡ ನಾವು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ಬೇಕಾಗತ್ತೆ. ಅಂಜೂರ ತಿನ್ನೋದ್ರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗತ್ತೆ. ಹಾಗಾಗಿ ಇದು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ದಿನಾಲೂ ಒಂದೊಂದು ಅಂಜೂರನ ರಾತ್ರಿ ಹೊತ್ತು ನೀರಲ್ಲಿ ನೆನೆಸಿ ಬೆಳಗ್ಗೆ ತಿನ್ನೋದ್ರಿಂದ ಇದು ತುಂಬಾ ಹೆಲ್ಪ್ಫುಲ್ ಆಗತ್ತೆ ಹಿಮೋಗ್ಲೋಬಿನ್ ಹೆಚ್ಚಾಗ್ಸೋದಕ್ಕೆ. ಈ ರೀತಿಯಾಗಿ ಡ್ರೈ ಫ್ರೂಟ್ ಲಡ್ಡುನ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಎಲ್ಲ ಡ್ರೈ ಫ್ರೂಟ್ಗಳ ಇಂಟೇಕ್ ಆಗತ್ತೆ. ಹಾಗೆಯೇ ಪ್ರೋಟೀನ್ ಅಂಶ ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟ್. ಸೊ ಪ್ರೋಟೀನ್ ಇಂಟೇಕ್ ಕೂಡ ಆಗತ್ತೆ. ಈಗ ಆಪ್ರಿಕಾಟ್ಸ್ ಅಂದರೆ ಸಕ್ಕರೆ ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೀವೆಲ್ಲ ಗಮನಿಸಿದ್ದೀರಾ, ಈ ಸಕ್ಕರೆ ಬಾದಾಮಿ ಒಳಗಡೆ ಒಂದು ಬೀಜ ಇರುತ್ತೆ. ಅದನ್ನು ನಾವು ಒಡೆದು ತೆಗೆದಾಗ ಒಂದು ಪುಟಾಣಿ ಬಾದಾಮಿ ಅದರೊಳಗೆ ಇರುತ್ತೆ. ಆ ವಿಡಿಯೋನ ಮಾಡೋದನ್ನು ನಾನು ಮರ್ತುಬಿಟ್ಟೆ. ನೀವು ನೋಡಿಲ್ಲ ಅಂತಂದರೆ ಒಂದು ಸತಿ ಆಪ್ರಿಕಾಟ್ಸನ್ನು ತಂದಾಗ ಚೆಕ್ ಮಾಡಿ ನೋಡಿ. ಈಗ ಪಿಸ್ತಾಗಳನ್ನು ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಡ್ರೈ ಫ್ರೂಟ್ ಲಡ್ಡುಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಖರ್ಜೂರ. ಖರ್ಜೂರದಲ್ಲಿ ಸಿಹಿ ಅಂಶ ಇರುತ್ತಲ್ವ, ಹಾಗಾಗಿ ಇದು ತುಂಬಾ ಅಂಟಿರತ್ತೆ. ಹಾಗಾಗಿ ನಮಗೆ ಇದು ಉಂಡೆ ಕಟ್ಟೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಬನ್ನಿ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ತುಪ್ಪದಲ್ಲಿ ಕರಿದು ತೆಗೆದುಕೊಳ್ಳೋಣ. ಡ್ರೈ ಫ್ರೂಟ್ಸ್ಗಳನ್ನು ಜಸ್ಟ್ ನಾವು ಡ್ರೈ ರೋಸ್ಟ್ ಕೂಡ ಮಾಡ್ಕೊಳ್ಬೋದು. ಆದರೆ ಈ ರೀತಿಯಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ತುಪ್ಪನೂ ಬಾಡಿಗೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ತುಪ್ಪ ಇಂಟೇಕ್ ಮಾಡ್ದಂಗೂ ಆಗತ್ತೆ. ಜಿಡ್ಡಿನಂಶ ಇರೋದ್ರಿಂದ ಇದು ಕೊಬ್ಬಿನಂಶ ನಮಗೆ ಬಾಡಿಗೆ ಬೇಕಾಗತ್ತೆ. ತುಪ್ಪನ ತಿನ್ನೋದ್ರಿಂದ ಕೀಲುಗಳು ಎಲ್ಲ ಸ್ಟ್ರಾಂಗ್ ಆಗತ್ತೆ. ನೋಡಿ, ಮೊದಲನೇದಾಗಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಡುಮ್ಮ ಡುಮ್ಮ ಆಗಿರುವಂಥ ದ್ರಾಕ್ಷಿನ ನೋಡೋಕ್ಕೆ ಚೆನ್ನಾಗಿರತ್ತೆ ಅಲ್ವಾ. ನಾನು ಚಿಕ್ಕೋಳಿದ್ದಾಗಿಂದನೂ ಅಷ್ಟೇ ನಾನು ನಮ್ಮಮ್ಮನ ಹತ್ರ ಈ ರೀತಿಯಾಗಿ ತುಪ್ಪದಲ್ಲಿ ದ್ರಾಕ್ಷಿನ ಕರ್ಸ್ಕೊಂಡು ತಿಂತಾಯಿದ್ದೆ. ಇದು ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಗಟ್ಟಿ ಆಗತ್ತೆ, ಆವಾಗ ತಿನ್ನೋಕ್ಕೆ ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಈಗ ಗೋಡಂಬಿಯನ್ನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಸಪ್ರೇಟ್ ಸಪ್ರೇಟಾಗಿ ತುಪ್ಪದಲ್ಲಿ ಹುರ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ತುಂಬ ಕಪ್ಪುಗೆ ಮಾಡ್ಕೊಳಕ್ಕೆ ಹೋಗಬಾರ್ದು, ಆವಾಗ ನಮ್ಮ ಡ್ರೈ ಫ್ರೂಟ್ಸ್ ಲಡ್ಡುನ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿಯನ್ನು ಕೂಡ ತುಪ್ಪದಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕಾಗತ್ತೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಾದಾಮಿ ಬುದ್ಧಿಶಕ್ತಿಗೆ ತುಂಬಾ ಒಳ್ಳೆಯದು ಅಂತ ಅಂತಾರೆ. ಹಾಗಾಗಿ ಬಾದಾಮಿಯನ್ನು ಕೂಡ ನಾವು ನೈಟ್ ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಅದರ ಸಿಪ್ಪೆಯನ್ನು ತೆಗೆದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾದಾಮಿ ಕ್ರಂಚಿ ಆಗಬೇಕು, ಕರುಮ್ ಕುರುಮ್ ಅಂತ, ಅಲ್ಲಿ ತನಕ ನಾವು ಹುರಿಬೇಕಾಗತ್ತೆ. ಹಾಗೆ ಪಿಸ್ತಾನ ಕೂಡ ನಾವು ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ಇದರ ಕಲರ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿರತ್ತಲ್ವ, ಅದರ ಸಿಪ್ಪೆ ಒಂಥರ ಲ್ಯಾವೆಂಡರ್ ಕಲರ್ ಇರುತ್ತೆ, ಒಳಗಡೆ ಗ್ರೀನ್ ಕಲರ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ತುಪ್ಪದಲ್ಲಿ ಹುರಿದಿರುವಂತಹ ಡ್ರೈ ಫ್ರೂಟ್ಸ್ಗಳು. ಹಾಗೆಯೇ ವಾಲ್ನಟ್ಸ್ನ ಕೂಡ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರ ಪ್ರಮಾಣ ಸ್ವಲ್ಪ ಕಡಿಮೆನೇ ತಗೊಳ್ಳಿ, ಇಲ್ಲಾಂತಂದರೆ ಅದೊಂಥರ ಒಗ್ರು ಒಗ್ರು ಬಂದುಬಿಡತ್ತೆ. ನಂತರ ಎಲ್ಲ ಸೀಡ್ಸ್ಗಳನ್ನು ನಾವು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಅಂತಂದರೆ ತುಪ್ಪನ ಇವಾಗ ನಾವು ಬಳಸ್ಕೊಳ್ಳೋದು ಬೇಡ. ಜಸ್ಟ್ ಸೀಡ್ಸ್ಗಳನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಪಂಪ್ಕಿನ್ ಸೀಡ್ಸ್ ಹಾಕ್ಕೊಂಡೆ, ಹಾಗೆ ಸನ್ಫ್ಲವರ್ ಸೀಡ್ಸ್, ಹಾಗೆ ವಾಟರ್ಮೆಲನ್ ಸೀಡ್ಸ್, ಇದನ್ನು ಕೂಡ ಒಂದು 5 ಮಿನಿಟ್ಸ್ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ಸೀಡ್ಸ್ಗಳು ತುಂಬಾ ಆರೋಗ್ಯಕರ, ಹಾಗಾಗಿ ನಾವು ಡ್ರೈ ಫ್ರೂಟ್ಸ್ ಲಡ್ಡು ಜೊತೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗತ್ತೆ. ಹಾಗೆ ಕಪ್ಪು ದ್ರಾಕ್ಷಿ ನೋಡಿ, ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ನಂತರ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಅಂಜೂರ ಹಾಗೆ ಆಪ್ರಿಕಾಟ್ಸ್ ಇದನ್ನು ಕೂಡ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೀಡ್ಸ್ ಏನಿತ್ತಲ್ಲ ಅದನ್ನು ಮಾತ್ರ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇನ್ನೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ನಾವು ತುಪ್ಪದಲ್ಲಿ ಕರಿದು ತೆಗೆದಿಟ್ಕೊಳ್ಬೇಕಾಗತ್ತೆ.
ಕೊನೆಯದಾಗಿ ಖರ್ಜೂರನ ಕೂಡ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಖರ್ಜೂರದ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕಾಗತ್ತೆ ನಾವಿಲ್ಲಿ. ಯಾಕೆ ಅಂದರೆ ಉಂಡೆ ಕಟ್ಟೋಕ್ಕೆ ನಮಗೆ ಮೇನಾಗಿ ಹೆಲ್ಪ್ ಮಾಡೋದು ಖರ್ಜೂರ. ಡಯಟ್ ಕಾನ್ಷಿಯಸ್ ಇರೋರು ಬೆಲ್ಲ ಅಥವಾ ಸಕ್ಕರೆ ಎಲ್ಲ ತಿನ್ನಲ್ಲ ಅಂದೋರಿಗೆ ಇದು ಜಸ್ಟ್ ಖರ್ಜೂರನ ಮಾತ್ರ ಯೂಸ್ ಮಾಡಿಕೊಂಡು ನಾವು ಡ್ರೈ ಫ್ರೂಟ್ ಲಡ್ಡುನ ಕೂಡ ಮಾಡ್ಕೊಳ್ಬೋದು. ಆದರೆ ನಾವು ಇಲ್ಲಿ ಸ್ವಲ್ಪ ಬೆಲ್ಲನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಕೊಬ್ಬರಿನ ಸಣ್ಣದಾಗಿ ತುರ್ಕೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹಾಗೆಯೇ ಲವಂಗ, ಜಾಯಿಕಾಯಿ, ಜಾಪತ್ರೆ ಹಾಗೆ ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಕೊನೆಯದಾಗಿ ಗಸಗಸೆನ ಕೂಡ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಬೆಲ್ಲನ ಬಳಸ್ಕೊಂಡು ಲಡ್ಡು ಮಾಡೋದಕ್ಕೆ ಬೇಕಾಗಿರುವಂತಹ ಪಾಕನ ತಯಾರು ಮಾಡ್ಕೊಳ್ಳೋಣ. ಪಾಕ ಮಾಡ್ಕೊಳ್ಳೋದಕ್ಕೆ ಬೆಲ್ಲದ ಜೊತೆಗೆ ಸ್ವಲ್ಪ ನೀರನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ತುಂಬ ನೀರನ್ನು ಹಾಕೊಳ್ಳೋಕ್ಕೆ ಹೋಗಬಾರ್ದು. ಪಾಕ ಒಂದು ಕುದಿ ಬರಬೇಕು ಅಷ್ಟೇ, ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೊಳ್ಬೇಕು. ಜಸ್ಟ್ ಅಂಟು ಪಾಕ ಬಂದರೆ ಸಾಕು. ಈಗ ಈ ಬೆಲ್ಲದ ಪಾಕನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ ಮಿಶ್ರಣಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಪಾಕನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ತುಂಬ ಬಿಸಿ ಇರೋದ್ರಿಂದ ಒಂದು ಸ್ಪೂನನ್ನು ಬಳಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡೋದಕ್ಕೆ ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಬನ್ನಿ ಇವಾಗ ಉಂಡೆ ಕಟ್ಕೊಳ್ಳೋಣ. ಪಾಕ ಕರೆಕ್ಟಾಗಿತ್ತು, ಹಾಗೆ ಖರ್ಜೂರನೂ ನಾವು ಕರೆಕ್ಟ್ ಪ್ರಮಾಣದಲ್ಲಿ ತಗೊಂಡಿದ್ದೀವಿ ಅಂತಂದರೆ ಈ ರೀತಿಯಾಗಿ ಸುಲಭವಾಗಿ ಉಂಡೆ ಕಟ್ಟೋದಕ್ಕೆ ಬಂದ್ಬಿಡತ್ತೆ. ಇಲ್ಲ ಅಂತಂದರೆ ಎಲ್ಲ ಪುಡಿ ಪುಡಿಯಾಗಿ ಅದು ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಪಾಕನ ಕರೆಕ್ಟಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಆರೋಗ್ಯಕರವಾದ ಹಾಗೂ ರುಚಿಕರವಾದಂತಹ ಡ್ರೈ ಫ್ರೂಟ್ ಲಡ್ಡು ಸವಿಯಲು ಸಿದ್ಧವಾಗಿದೆ. ನೀವು ಒಂದು ಬಾರಿ ಈ ರೀತಿಯಾಗಿ ಡ್ರೈ ಫ್ರೂಟ್ ಲಡ್ಡುನ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.